ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಏನನ್ನು ನೋಡಬಹುದಂದರೆ, ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದವರಿಗೆ ಧನ ಕುಟುಂಬಾಧಿಪತಿ, ಸಂತಾನ ಯೋಗಕಾರಕನಾದಂತಹ ಗುರುಗ್ರಹ ಮುಖ್ಯವಾಗಿ ಈ ಅಕ್ಟೋಬರ್ ಹದಿನೆಂಟರ ನಂತರ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಅಂದರೆ ಭಾಗ್ಯಸ್ಥಾನಕ್ಕೆ ಬರಲಿದ್ದಾರೆ. ಈ ಗುರುಗ್ರಹ ಬದಲಾವಣೆ ಮತ್ತು ಉಳಿದ ಗ್ರಹಗಳ ಗೋಚಾರ ಸ್ಥಿತಿಯಿಂದ ವೃಶ್ಚಿಕ ರಾಶಿಯವರ ಉದ್ಯೋಗ, ವ್ಯಾಪಾರ, ಆರೋಗ್ಯ, ಕುಟುಂಬ, ವಿದ್ಯೆ ಮತ್ತು ಆರ್ಥಿಕ ವಿಷಯಗಳ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯ ಮಿತ್ರರೇ, ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಪಾದಗಳು ಮತ್ತು ಜ್ಯೇಷ್ಠ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ವೃಶ್ಚಿಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಅಕ್ಟೋಬರ್ ತಿಂಗಳ ವೃಶ್ಚಿಕ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ಈ ಅಕ್ಟೋಬರ್ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ಗಮನಿಸೋದಾದರೆ, ದ್ವಿತೀಯ ಪಂಚಮಾಧಿಪತಿ ಗುರುಗ್ರಹ ಹದಿನೆಂಟು ಅಕ್ಟೋಬರ್ವರೆಗೆ ಮಿಥುನ ರಾಶಿಯಲ್ಲಿದ್ದು ಹತ್ತೊಂಬತ್ತರಿಂದ ಕರ್ಕಾಟಕ ರಾಶಿಯಲ್ಲಿರ್ತಾರೆ. ತೃತೀಯ ಚತುರ್ಥಾಧಿಪತಿ ಶನಿ ಮೀನರಾಶಿಯಲ್ಲಿದ್ದಾರೆ, ವಕ್ರೀಕರಿಸಿ. ಅಷ್ಟಮ ಲಾಭಾಧಿಪತಿ ಬುಧಗ್ರಹ ಅಕ್ಟೋಬರ್ ಇಪ್ಪತ್ತ್ಮೂರರವರೆಗೆ ತುಲಾರಾಶಿಯಲ್ಲಿದ್ದು ನಂತರ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಸಪ್ತಮ ವ್ಯಯಾಧಿಪತಿ ಶುಕ್ರನು ಅಕ್ಟೋಬರ್ ಎಂಟರವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಒಂಬತ್ತು ಅಕ್ಟೋಬರ್ನಿಂದ ಕನ್ಯಾ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ದಶಮಾಧಿಪತಿಯಾದಂತಹ ರವಿ ವ್ಯಯಸ್ಥಾನವಾದಂತಹ ತುಲಾರಾಶಿಗೆ ಅಕ್ಟೋಬರ್ ಹದಿನೇಳರಂದು ಪ್ರವೇಶಿಸುತ್ತಾರೆ. ರಾಹು ನಾಲ್ಕನೇ ಸ್ಥಾನವಾದಂತಹ ಕುಂಭರಾಶಿಯಲ್ಲಿರ್ತಾರೆ. ಕೇತು ದಶಮ ಸ್ಥಾನವಾದ ಸಿಂಹರಾಶಿಯಲ್ಲಿ ಸಂಚರಿಸುತ್ತಾರೆ. ಇದು ಅಕ್ಟೋಬರ್ ತಿಂಗಳ ಗ್ರಹಗಳ ಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮೊದಲಿಗೆ ಮುಖ್ಯವಾಗಿ ಉದ್ಯೋಗದಲ್ಲಿರ್ತಕ್ಕಂತಹವರ ವಿಚಾರವೆಂದರೆ, ಅದರಲ್ಲೂ ಎಸ್ಪೆಷಲಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಯಾರಾದರೆ ಅನೇಕ ದಿನಗಳಿಂದ ಎದುರು ನೋಡ್ತಿರ್ತಕ್ಕಂತಹ, ಅಂದರೆ ವೆಯ್ಟಿಂಗ್ ಲಿಸ್ಟ್ನಲ್ಲಿ ಪ್ರಮೋಷನ್ಗಾಗಿ ಕಾಯ್ತಾ ಇರೋದಾದರೆ ಅಂಥವರಿಗೆ ಪ್ರಮೋಷನ್ ಕಾಣ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಹೇಳಬಹುದು. ಮೇಲಾಧಿಕಾರಿಗಳು ಸಹ ನಿಮಗೆ ಅನುಕೂಲವಾಗಿರ್ತಾರೆ. ಆದರೆ ಅಕ್ಟೋಬರ್ ಹದಿನೇಳರ ನಂತರ ಉದ್ಯೋಗ ವೃತ್ತಿಪರವಾಗಿ ಬಹುದೂರ ಪ್ರಯಾಣಗಳು ಅಥವಾ ಕೆಲವೊಂದು ಸ್ಟ್ರೆಸ್ನಿಂದ ಕೂಡಿದಂತಹ ಒತ್ತಡ ಭರಿತ ಕಾರ್ಯಗಳನ್ನು ಕಾಣಲಿದ್ದೀರಿ. ಕೆಲವರು ಉದ್ಯೋಗದ ಪರವಾಗಿ ದೂರ ಪ್ರಾಂತ್ಯಗಳಿಗೆ ತೆರಳತಕ್ಕಂತಹ ಅವಕಾಶಗಳಿವೆ. ಹಾಗೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ಯಾರಾದರೆ ಈ ಪ್ರೈವೇಟ್ ಸೆಕ್ಟರ್ ಉದ್ಯೋಗದಲ್ಲಿದ್ದಾರೆ ಅವರಿಗೆ ಮೇಲಾಧಿಕಾರಿಗಳ ಅಥವಾ ಮ್ಯಾನೇಜ್ಮೆಂಟ್ನಿಂದ ಗುರುತಿಸ್ಕೊಳ್ತೀರಿ. ಮೇಲಾಧಿಕಾರಿಗಳು ತಮ್ಮ ಕಾರ್ಯವೈಖರಿ ಅಥವಾ ನಿಮ್ಮ ಶ್ರಮವನ್ನು ಗುರುತಿಸುತ್ತಾರೆ. ಕಾರ್ಯಾಲಯದಲ್ಲಿ ಸಹೋದ್ಯೋಗಿಗಳ ಸಹಕಾರದಿಂದ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರ್ತದೆ. ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳ ವಿಚಾರವೆಂದರೆ ಹೈಯರ್ ಎಜುಕೇಷನ್ಗೆ ಸಂಬಂಧಿಸಿದಂತೆ ಗುರುಗ್ರಹವಿನ ಬಲವಿರೋದ್ರಿಂದ ಸೊ ಒಳ್ಳೆಯ ಅನುಕೂಲವಾದಂತಹ ಸಮಯವೆಂದೇ ಹೇಳಬಹುದು. ವಿದೇಶ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಅನುಕೂಲಗಳು ಕಾಣಬಹುದು. ಒಳ್ಳೆ ಒಳ್ಳೆಯ ಕಾಲೇಜ್ಗಳು ಅಥವಾ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅಡ್ಮಿಷನ್ಸ್ ಪಡಿತಕ್ಕಂತಹ ಸಾಧ್ಯತೆಗಳು ತುಂಬ ಬಲವಾಗಿದೆ. ಹಾಗೆ ವೃಶ್ಚಿಕ ರಾಶಿಯ ವ್ಯಾಪಾರ ಅಂದರೆ ಬಿಸ್ನೆಸ್ ಲೈನ್ ನೋಡೋದಾದರೆ ವಿದೇಶ ವ್ಯಾಪಾರ ವಿಸ್ತರಣೆ, ಬಿಸ್ನೆಸ್ಸನ್ನು ಒಂದು ಎಕ್ಸ್ಪೆಂಡ್ ಮಾಡಿಕೊಳ್ತಕ್ಕಂತಹ ಪ್ರಯತ್ನಗಳು ಫಲಿಸುತ್ತವೆ. ನಿಮ್ಮ ಜೊತೆ ಇತರರು ನಿಮ್ಮೊಂದಿಗೆ ಇನ್ವೆಸ್ಟ್ ಮಾಡಲು ಮುಂದೆ ಬರ್ತಾರೆ. ಹಾಗೆ ಸಣ್ಣ ಪುಟ್ಟ ವ್ಯಾಪಾರದಲ್ಲಿರ್ತಕ್ಕಂಥವರಿಗೆ ಈ ದೀಪಾವಳಿ ಹಬ್ಬದ ಪ್ರಯುಕ್ತವು ಅಥವಾ ಈ ವ್ಯಾಪಾರದಲ್ಲಿ ಸಾಕಷ್ಟು ಲಾಭಾಂಶವನ್ನು ಕಾಣಲಿದ್ದೀರಿ. ವ್ಯಾಪಾರ ಕ್ಷೇತ್ರವನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸ್ತಕ್ಕಂತಹ ಮನಸ್ಸನ್ನು ಸಹ ಮಾಡಲಿದ್ದೀರಿ. ಹಾಗೆ ವೃಶ್ಚಿಕ ರಾಶಿಯವರ ನ್ಯಾಯ ಸಂಬಂಧಿತ ವಿಚಾರವೆಂದರೆ, ಅಂದರೆ ಕೋರ್ಟ್ ವಿಚಾರಗಳೆಂದರೆ ಸಹಜವಾಗಿ ನ್ಯಾಯ ಸಂಬಂಧಿತ ವಿಚಾರವೆಂದರೇ ಗುರು ಶನಿ ಗ್ರಹಗಳ ಬಲವಿರಬೇಕು. ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಗುರುವು ಭಾಗ್ಯಸ್ಥಾನದಲ್ಲಿದ್ದು ಮೀನರಾಶಿಯ ಕೋನಸ್ಥಾನದಲ್ಲಿರುವುದು. ಆದ್ದರಿಂದ ಸಣ್ಣ ಪುಟ್ಟ ತಪ್ಪುಗಳಿದ್ದರೂ ಸಹ ಕೋರ್ಟ್ ಸಂಬಂಧಿತ ವಿಚಾರಗಳು ಪಾಸಿಟಿವ್ ಆಗಿರ್ತವೆ. ಸ್ವಲ್ಪ ಮಟ್ಟಿನ ಅದೃಷ್ಟ ಕೂಡಿ ಬರ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತ ಹೇಳಬಹುದು. ಹಾಗೆ ಕುಟುಂಬ ವಿಚಾರ ನೋಡೋದಾದರೆ ಹಿರಿಯರಿಂದ ಪ್ರೀತಿ, ಗೌರವ, ಆಶೀರ್ವಾದ ಪಡೆದುಕೊಳ್ತೀರಿ. ಕುಟುಂಬದಲ್ಲಿ ಸಂತೋಷಭರಿತ ವಾತಾವರಣ ಕೂಡಿ ಬರ್ತದೆ ಅಂತ ಹೇಳಬಹುದು. ಬಾಳ ಸಂಗಾತಿಯಿಂದ ಹೆಚ್ಚಿನ ಪ್ರೀತಿಯನ್ನು ಕಾಣ್ತೀರಿ. ಬಂಧುಗಳೊಂದಿಗೆ ಹೆಚ್ಚಿನ ಗೌರವವನ್ನು ಕಾಣ್ತೀರಿ ಅಂತ ಹೇಳಬಹುದು. ಇನ್ನು ಆರ್ಥಿಕ ವಿಚಾರವೆಂದರೆ ಧನಲಾಭವಿರ್ತದೆ. ಸಾಕಷ್ಟು ಮೂಲಗಳಿಂದ ಹಣ ಸಂಪಾದನೆಯಾಗುತ್ತವೆ. ಈ ಸಮಯ ಯಾವುದಾದರೂ ಮನೆಗೆ ಬೇಕಾಗ್ತಕ್ಕಂತಹ ಉಪಕರಣಗಳು ಖರೀದಿ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ವಸ್ತು ವಾಹನ ಖರೀದಿ ಮಾಡ್ತಕ್ಕಂತಹ ಮನಸ್ಸನ್ನು ಮಾಡಲಿದ್ದೀರಿ. ಆರ್ಥಿಕವಾಗಿ ಸಾಕಷ್ಟು ಲಾಭವುಳ್ಳ ಸಮಯ ಈ ಅಕ್ಟೋಬರ್ ತಿಂಗಳು ಅಂತಲೇ ಹೇಳಬಹುದು. ಖರ್ಚುಗಳು, ಮುಖ್ಯವಾಗಿ ಖರ್ಚುಗಳು ಕಡಿಮೆಯಾಗುತ್ತವೆ. ಈ ಸಮಯ ಉಳಿತಾಯ ಮಾಡೋದ್ರಲ್ಲಿ ನೀವು ಯಶಸ್ವಿಯಾಗ್ತೀರಿ ಅಂತ ಹೇಳ್ಬೋದು. ಇನ್ನುಳಿದಂತೆ ವೃಶ್ಚಿಕ ರಾಶಿಯವರ ಒಂದು ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಮೇಜರಾಗಿ ಏನು ಸಮಸ್ಯೆಗಳು ಕಾಣ್ತಾ ಇಲ್ಲ. ಆದರೂ ಸಹ ಹೊಟ್ಟೆಗೆ ಸಂಬಂಧಿಸಿದಂತಹ ಕೆಲವೊಂದು ಸಮಸ್ಯೆಗಳು, ಅಂದರೆ ಅಜೀರ್ಣವಾಗತಕ್ಕಂತಹದ್ದು, ಗ್ಯಾಸ್ಟ್ರಿಕ್ನಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಬಹುದು. ಆರೋಗ್ಯ ಉತ್ತಮವಾಗಿದೆ ಅಂತ ಹೇಳಬಹುದು. ಹಾಗೆ ತೀವ್ರ ಅನೇಕ ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಲ್ಲಿರ್ತಕ್ಕಂಥವರೂ ಸಹ ಈ ಸಮಯ ಆರೋಗ್ಯದಲ್ಲಿ ಗಣನೀಯವಾದಂತಹ ಚೇತರಿಕೆಯನ್ನು ಸಹ ಕಾಣಲಿದ್ದೀರಿ. ಈ ಅಕ್ಟೋಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ ಆರು, ಅದೃಷ್ಟದ ವರ್ಣ ಬಿಳಿ ಮತ್ತು ಹಳದಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರ್ತದೆ. ವೀಕ್ಷಕರೇ, ಇದಿಷ್ಟು ಅಕ್ಟೋಬರ್ ತಿಂಗಳ ವೃಶ್ಚಿಕ ರಾಶಿಯವರ ಫಲಗಳು. ವೃಶ್ಚಿಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.